ನಮಸ್ಕಾರ, ನಾನು ಡಾಕ್ಟರ್ ರಂಗನಾಥ್, ಕುಣಿಗಲ್ ತಾಲೂಕಿನ ಶಾಸಕನಾಗಿ ನಿನ್ನೆ ನಡೆದಂಥ ಪ್ರತಿಭಟನೆ ವಿಚಾರದಲ್ಲಿ ನನ್ನ ಜಿಲ್ಲೆಯ ಪ್ರತಿಯೊಬ್ಬ ರೈತನಿಗೂ ಮತ್ತು ಮುಖಂಡರಿಗೆ ಈ ಮೂಲಕ ಹೇಳುವುದೇನೆಂದರೆ, ಇವತ್ತು ಏನಾದರೂ ತುಮಕೂರು ಜಿಲ್ಲೆಗೆ ನೀರು ಬಂದಿದೆ ಅಂದರೆ ಅದು ದಿವಂಗತ ವೈ ಕೆ ರಾಮಯ್ಯನವರು ಮತ್ತು ಹುಚ್ಚಮಾಸ್ತಿಗೌಡ ಹೋರಾಟ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಆ ಹೋರಾಟದಲ್ಲಿ ಕುಣಿಗಲ್ ತಾಲೂಕಿಗೆ ಬಾಲದ ತುದಿಯಾಗಿ ಹದಿನೈದು ವರ್ಷದಿಂದ ಇವತ್ತು ನಮಗೆ ನಿಗದಿಯಾದಂಥ ಮೂರು ಸಾವಿರ ಎಂ ಸಿ ಎಫ್ ಟಿಲಿ ಮುನ್ನೂರಿಂದ ನಾನೂರು ಎಂ ಸಿ ಎಫ್ ಟಿ ಮಾತ್ರ ಬಂದಿದೆ ಅಂತ ಹೇಳಿ ಇವತ್ತು ಲಿಂಕ್ ಕೆನಾಲ್ ಮೂಲಕ ನನಗೆ ನನ್ನ ತಾಲೂಕಿನ ರೈತರಿಗೆ ನಿಗದಿಯಾದಂಥ ನೀರನ್ನು ಮಾತ್ರ ತೆಗೆದುಕೊಂಡು ಹೋಗ್ಲಿಕ್ಕೆ ಒಂದು ಇವತ್ತು ಅವಕಾಶವನ್ನು ಮಾಡಿರೋಂಥದ್ದು. ಬಹಳಷ್ಟು ಜನ ರಾಜಕೀಯದವರು ಅವ್ರ ಹಿತಾಸಕ್ತಿಗೋಸ್ಕರ ದಾರಿ ತಪ್ಪಿಸ್ತಾ ಇದ್ದಾರೆ. ಇದು ಗುಬ್ಬಿಲಿ ರಾಂಪುರದಲ್ಲಿ ಪೈಪ್ ಲೈನ್ ಶುರುವಾಗಿ ಇದು ಗುಬ್ಬಿಯ ಕೊನೆ ಬಾರ್ಡರ್ಲಿ ಕುಣಿ ಕುಣಿಗಲ್ಲು ಮತ್ತು ಗುಬ್ಬಿಯ ಬಾರ್ಡರ್ಲಿ ಎಂಡಾಗಂಥದ್ದು. ಯಾವುದೇ ಕಾರಣಕ್ಕೂ ಮಾಗಡಿಗೆ ತೆಗೆದುಕೊಂಡು ಹೋಗೋದಿಲ್ಲ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗೂ ನಾನೊಬ್ಬ ಜಿಲ್ಲೆಯ ಮಗನಾಗಿ ಕುಣಿಗಲ್ ತಾಲೂಕಿನ ರೈತರು ತುಮಕೂರು ಜಿಲ್ಲೆಗೆ ಸೇರಿರುವಂತ ಹಿನ್ನೆಲೆಯಲ್ಲಿ ಎಲ್ಲ ರೈತರ ಔದಾರ್ಯತೆ ಮತ್ತು ಅವರ ಆಶೀರ್ವಾದ ಬಹಳಷ್ಟು ಬೇಕಾಗಿದೆ. ಆ ಕಾರಣಕ್ಕೋಸ್ಕರ ನಾನು ಎಲ್ಲರಿಗೂ ಜಾಗೃತಿ ಮೂಡಿಸುವಂತ ಒಂದು ವ್ಯವಸ್ಥೆಯಲ್ಲಿ ಇವತ್ತು ಒಂದು ಸಂದೇಶವನ್ನ ಕೊಡಬೇಕು ಅಂತ ಹೇಳಿ ತಮ್ಮ ಮೂಲಕ ಬಂದಿದ್ದೇನೆ. ನಾನು ನಿಮ್ಮಲ್ಲಿ ವಿನಂತಿ ಮಾಡುವಂಥದ್ದು, ನಾವು ಒಬ್ಬ ರೈತನಾಗಿ, ಈ ಜಿಲ್ಲೆಯ ಮಗನಾಗಿ ನನ್ನ ತಾಲೂಕಿನ ಹಿತವನ್ನ ಕಾಪಾಡುವಂಥದ್ದು ನನ್ನ ಪ್ರಥಮ ಕರ್ತವ್ಯ. ಜಿಲ್ಲೆಗೆ ಬರುವಂತ ಇಪ್ಪತ್ನಾಲ್ಕು ಟಿ ಎಂ ಸಿಯನ್ನ ಹಾಸನಿಂದ ಹೋರಾಟ ಮಾಡಲಿಕ್ಕೆ ನಾನು ಸಹ ಮುಂದೆ ಇದ್ದೇನೆ. ಹಾಗೆ ನನ್ನ ತಾಲೂಕಿಗೆ ಸಿಗುವಂತ ಮೂರು ಸಾವಿರ ಎಂ ಸಿ ಎಫ್ ಟಿ ನೀರನ್ನು ತೆಗೆದುಕೊಂಡು ಹೋಗ್ಲಿಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಬೇಕಾಗಿದೆ ಅಂತೇಳಿ ವಿನಮ್ರ ಮನವಿ ಮಾಡ್ತಾ ಇದ್ದೇನೆ. ಹಾಗೂ ಮುಂದಿನ ದಿನಗಳಲ್ಲಿ ರಾಜಕೀಯದ ವಿರೋಧ ಪಕ್ಷವರ ಹಿತಾಸಕ್ತಿ ಏನಾದರೂ ತೊಂದರೆ ಕೊಟ್ಟರೆ ಉಗ್ರ ಹೋರಾಟಕ್ಕೂ ತಯಾರಾಗಿ ಇದ್ದೇನೆ ಅನ್ನೋ ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಧನ್ಯವಾದಗಳು.